ನೀವಿಲ್ಲಿದ್ದೀರಾ? ಇದ್ದೀರಾ?
ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
ಇಲ್ಲ ಬ್ರೋ, ಇಲ್ಲ ಬ್ರೋ. ಹಾಂ, ಅದೆಲ್ಲ ಬೇಡ ಬ್ರೋ, ಏನೇನೋ ಬರ್ದವ್ರೆ.
18+ bro.
ಹ್ಞೂ, ಬೇಡ, ಬನ್ನಿ ಒಳಗೆ ಬನ್ನಿ ಬ್ರೋ, ಕ್ಯಾಮ್ರಾ ಬೇಡ, ದೂರ ಎಲ್ಲೂ ಹೋಗಕ್ಕೆ ಹೋಗ್ಬಿಡಿ. ಸೊ ಗೈಸ್, ಒಳಗೆ ಹೋಗ್ತಾ ಇದೀವಿ ಕೆಳಗೆ. ಎಲ್ಲಿ ಏನು ಪರಿಸ್ಥಿತಿ ಆಗುತ್ತೋ ಗೊತ್ತಿಲ್ಲ. ಒಳಗೆ ಇಲ್ಲಿ ಒಳಗೆ ಬ್ರೋ, ಆಯ್ತು, ನಾವು ಆದಷ್ಟು ನಿಧಾನಕ್ಕೆ ಮಾತಾಡೋದ ಕೆಳಗೆ. ಹ್ಞೂ, ಸ್ಲೋ ಆಗಿ ಮಾತಾಡೋದ. ಹೊಯ್ ಹೊಯ್,
ಹಲೋ,
ಯಾರಿದ್ದೀರಾ? ನಿಮ್ಗೆ ತೊಂದರೆ ಕೊಡೋಕಂತನೂ ಬಂದಿಲ್ಲ ನಾನಿಲ್ಲಿ, ನಿಮ್ಮ ಜೊತೆ ಮಾತಾಡ್ಬೇಕಂತಲೇ ಬಂದಿರೋದು. ಇಟ್ಕೊಳ್ಳಿ ಕ್ಯಾಮ್ರಾನ, ನಾನು ಕ್ಲೀನಾಗಿ ನೋಡಿ ಅದು.
okay bro.
Capture ಮಾಡಿ ಏನಾದ್ರು ಬಂದರೆ.
Okay bro.
Sound ಎಲ್ಲಿ ಬರ್ತಿದೆ capture.
Okay okay bro. Hello bro. ಏಯ್,
ಯಾರಿದ್ದೀರಾ? ಅಯ್ಯಪ್ಪ, ಥೂ. ಇಲ್ಲ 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 ಗೈಸ್, ಇಲ್ಲಿ ಯಾರಿಲ್ಲ. ಎಲ್ಲಿಂದ ಬೀಳ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಸೀರಿಯಸ್, ನಾನೇ ಜರ್ಕಾದೆ ಬ್ರೋ ಇಲ್ಲಿ. ಏನಕ್ಕೆ ಹಿಂಗೆ ಮಾಡ್ತಿದೆ?
ಹಲೋ.
ಇಲ್ಲೊಂದು ಆತ್ಮ ಇದೆ, ಕೆಳಗಡೆ ಸೌಂಡ್ ಬರ್ತೈತೆ. ಇಲ್ಲಿ ಎಷ್ಟು ಚೆನ್ನಾಗಿ. ಏ ಏನು ಯಾರಿದ್ದೀರ ಅಲ್ಲಿ?
ಏಯ್
ಬ್ರೋ ಬ್ರೋ, ಯಾಕೆ ಬ್ರೋ ನೀವು ಯಾಕೆ ಬ್ರೋ ಸೈಕೋ ಥರ ಆಡ್ತಿದ್ದೀರಾ? ಇರಿ ಬ್ರೋ.
ಏಯ್
ಏ ಬ್ರೋ ಇರಿ ಬ್ರೋ, ನಿಮಿಷ ಕ್ಯಾಮ್ರಾ ಇಟ್ಕೊತೀರಾ? ಇರಿ ಇರಿ ಇರಿ, ಕ್ಯಾಮ್ರಾ. ಯಾರಿದ್ದೀರಾ?
ಇವಾಗ ಮಾತ್ರ ಸೌಂಡ್ ಬರ್ತಿಲ್ಲ ಗೈಸ್. ಹಾಂ, ಇವಾಗ ಮಾತ್ರ ಸೌಂಡ್ ಬರ್ತಿಲ್ಲ. ನಾವು ಇವಾಗ ಏನು ಮಾಡೋದು ಬೇಡ, ಒಂದು ನಿಮಿಷ ಇದು ಇಟ್ಕೊಳ್ಳಿ. ನಾವು ಇವಾಗ ಸೊ ಗೈಸ್, ನಾವು ಸೇಫ್ಟಿಯಿಂದ ಕೆಳಗೆ ಹೋಗ್ಬೇಕಾಗುತ್ತೆ. ಕೆಳಗಡೆನೇ ಸೌಂಡ್ ಕೇಳಿಸ್ತೈತೆ, ಮೋಸ್ಟ್ಲಿ ಅವ್ನು ಕೆಳಗಿರ್ಬೋದು. ಆದಷ್ಟು ಅವನ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದ್ಸಲ ಕನ್ಫರ್ಮಾಗಿ ಇಲ್ಲಿಂದ ನೋಡ್ಕೊಂಬಿಡೋದಾ ಬ್ರೋ?
Confirm bro.
ಮತ್ತೆ ಅಲ್ಲಿ ಯಾಕಂದರೆ ಕೈಯಲ್ಲಿ ಏನಾದ್ರು ಹಿಡ್ಕೊಂಡಿದ್ರೆ ನಮಗೆ ತೊಂದರೆ ಆಗೋದು ಬೇಡ. ನಮ್ಮ ಸೇಫ್ಟಿಯಲ್ಲಿ ನಾವಿರೋದು.
ಹಾಂ ಬ್ರೋ.
ನಾವು ಸೇಫ್ಟಿಯಲ್ಲಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮಾಡೋಕ್ಕಾಗೋದು, ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಆಮೇಲೆ
Light full charge bro, down bro.
Charge ಇದೆ ಬ್ರೋ. ಅದೇನೋ ಕ್ಯಾಮ್ರಾ ಕೊಡಿ.
Control bro.
ಸೊ ಗೈಸ್, ಅಲ್ಲಿ ಟಾರ್ಚ್ ಹಾಕಿದ್ದೀನಲ್ಲ. ಹಲೋ, ಯಾರಿದ್ದೀರಾ?
Hello.
ಯಾರೂ ಇಲ್ಲ ಇಲ್ಲಿ. ಅದು ಹೆಂಗೆ ಏನಂತಾನೆ ಅರ್ಥ ಆಗ್ತಿಲ್ಲ ಗೈಸ್. ಸೀರಿಯಸ್ ಆಗಿ ನಾನೇ ಹುಚ್ಚ ಆಗ್ಬಿಡ್ತೀನಿ. ಏನಂತಾನೆ ನನಗೂ ಸೀರಿಯಸ್ ಆಗಿ ಕಂಪ್ಲೀಟಾಗಿ ಮೈಂಡ್ ಬ್ಲಾಕ್ ಆಗ್ತಿದೆ ಬ್ರೋ. ಏನಂತ ನನಗೂ ಗೊತ್ತಾಗ್ತಿಲ್ಲ. ಸೊ ಏನು
கீழே சவுண்ட் இருக்குது, மேலே சவுண்ட் இருக்குது ப்ரோ, ஸ்லோ சவுண்டு.
ಅದನ್ನೇ ಅರ್ಥ ಆಗ್ತಿಲ್ಲ ಏನು ಮಾಡೋದು ಅಂತ ಬ್ರೋ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ವಿ? ಕೆಳಗೆ ಹೋಗ್ತಿದ್ವಿ. ಕೆಳಗೆ ಹೋಗ್ಬಿಟ್ಟು ಕಮ್ಯುನಿಕೇಷನ್ ಮಾಡೋಕ್ಕೆ ಟ್ರೈ ಮಾಡೋದ.
Okay bro, okay bro.
ಹಾಂ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಇಲ್ಲಿ, ಯಾಕಂದ್ರೆ ನಮಗೆ ಡೈವರ್ಟ್ ಮಾಡ್ತಿದೆ ಅದು.
ಹಾಂ, Confirm bro.
ಕೆಳಗೆ ಹೋಗ್ತಿದ್ದೀವಿ ಅಂತ ಡೈವರ್ಟ್ ಮಾಡ್ತಿದ್ದೆ. ಮೋಸ್ಟ್ಲಿ ಅದಕ್ಕೂ ಇದಕ್ಕೂ ಏನೋ ಕನೆಕ್ಷನ್ ಇದೆ, ನೋಡೋದು.
ಹಾಂ ಬ್ರೋ, மேலே confirm confirm bro.
ಬನ್ನಿ bro.
Black shawl bro.
ಹಾಂ,
Cover cover chappal bro.
ನಾನು ಏನಕ್ಕೆ ಯಾಕೆ ಬ್ರೋ ಅಲ್ಲಿ ಏನೋ ಆಗ್ತಿದೆ ಗೈಸ್?
மேலே போடு.
ಮೇಲೆ ಏನೋ ಇದೆ, ಬನ್ನಿ ಗೈಸ್ ನೋಡೋದು. ಕ್ಯಾಪ್ಚರ್ ಮಾಡದೆ ಬಿಡಬಾರ್ದು ಬ್ರೋ. ಏನು ಬ್ರೋ ಇದ್ರೊಳಗೆ ಸಾಸ ಬ್ರೋ? ಏನು ಬ್ರೋ ಮೆಡಿಸನ್ ಎಲ್ಲ ಇದೆ, ಏನೇನೋ ಇದೆ ಬಿಡಿ ಬ್ರೋ, ಬೇಡ.
மருந்து ப்ரோ.
ಮೆಡಿಸನ್ ಇದೆ, ಬನ್ನಿ ಬ್ರೋ. ಇಲ್ಲ ಎಲ್ಲ ಸೌಂಡ್ ಬಂದಿದೆ, ಬನ್ನಿ. ಏನಂತ ಫಿಕ್ಸ್ ಕ್ಲಿಯರಾಗಿ ಇದು ಮಾಡ್ಕೊಳ್ಳೋದ.
டைவர்ட் பண்ணுது ப்ரோ.
ಡೈವರ್ಟ್ ಮಾಡ್ತಿದೆ. ಸೊ ಗೈಸ್, ಡೈವರ್ಟ್ ಮಾಡ್ತಿದೆ.
கன்ஃபார்ம் டைவர்ட்
ಸೊ ಇದೇನು ಅಸಹ್ಯವಾಗಿ ಬರ್ದಿರೋ ಪಥು, ಹೆಣ್ಮಕ್ಳಿಗೆ ಮರ್ಯಾದೆನೇ ಇಲ್ಲ. ಸೊ ಆ ರೀತಿಯೆಲ್ಲ ಬರ್ದಿಕ್ಕೋರು ಇಲ್ಲಿ ಅಂತ ಚೀಪ್ ನನ್ನ ಮಕ್ಳಿಗೆಲ್ಲ ಏನು ಹೇಳ್ಬೇಕಂತಲೇ ಅರ್ಥ ಆಗ್ತಿಲ್ಲ ಗೈಸ್. ಸೊ ಎಲ್ಲರೂ ನಾನು ಅದೇ ಕೇಳ್ಕೊಳ್ಳೋದು, ಹೆಣ್ಮಕ್ಳಿಗೆ ಗೌರವ ಕೊಡಿ, ರೆಸ್ಪೆಕ್ಟ್ ಕೊಡಿ. ಏನೇನೆಲ್ಲ ಅಸಹ್ಯವಾಗಿ ಬರೆದಿದ್ದಾರೆ ಗೈಸ್, ಸೀರಿಯಸ್.
ப்ரோ. பார்த்து
ಕೆಳಗಡೆ ಗ್ರೌಂಡ್ ಫ್ಲೋರು ಸಿಕ್ಕಾಪಟ್ಟೆ ಅಸಹ್ಯವಾಗಿ ಬರೆದಿದ್ದಾರೆ. ನಂಗೆ ತೋರ್ಸೋಕ್ಕೂ ಇಷ್ಟ ಆಗ್ತಿಲ್ಲ, ಅಷ್ಟೊಂದು ಕೆಟ್ಟದಾಗಿ ಬರೆದಿದ್ದಾರೆ. ಸೊ ನಮ್ಮ ಚಾನಲ್ ಅಟ್ಲೀಸ್ಟು ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಹೆಣ್ಮಕ್ಳಿಗೆ ಗೌರವ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು ನನ್ನ ಕಡೆಯಿಂದ. ಬ್ರೋ ಹಲೋ, ಇಷ್ಟೊತ್ತು ಸೌಂಡ್ ಮಾಡಿದ್ರಲ್ಲ, ಇವಾಗ ಮಾಡಿ ನೋಡೋದಾ?
ஃபுல்லாக இதே மாதிரி வாட்டர் ப்ரோ.
ಹಾಂ ಹೌದು ಹೌದು ಬ್ರೋ, ದೊಡ್ಡ ಬ್ರೋ ಲೊಕೇಶನ್, ನಮಗೆ ಕನ್ಫ್ಯೂಷನ್ ಹೊರಗೆ ಹೋಗೋಕ್ಕೆ ಗೊತ್ತಾಗಲ್ಲ.
இதே மாதிரி நாலஞ்சு இருக்குது ப்ரோ ஒரே இடத்துலையே.
ಇವಾಗ ಮಾತಾಡಿ ನೋಡೋದಾ? ಹೋಗ್ಲಿ ಹೋಗ್ಲಿ ಬಿಡಿ ಬಿಡಿ, ನಾವು ಕಾಣಿಸಿದ್ರೆ ಹೇಳಿ.
இது தண்ணி வேறு சவுண்ட் கொடுக்குது.
ಹಾಂ ನೀರು ಬಿಡಿ, ಅದು ಮಳೆಗೆ ಬರ್ತಾ ಇರುತ್ತೆ ಸೌಂಡ್ ಮಾತ್ರ. ಇವಾಗ ಸೊ ಇವಾಗ ಮಾಡಿ ನೋಡೋದ ಸೌಂಡನ್ನ? ಇಷ್ಟೊತ್ತು ಮಾಡ್ತಿದ್ರಲ್ಲ, ಇವಾಗ ಮಾತಾಡಿ ನೋಡೋದಾ? ಇವಾಗ ಮಾತ್ರ ಸುಮ್ಮನಾಗ್ಬಿಟ್ರಿ. ಸೊ ನಿಮ್ಮ ಜೊತೆ ಇವಾಗ ಮಾತಾಡೋಕ್ಕೆ ಇವಾಗ ಇಲ್ಲಿ ಯಾರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿಂದ ಓಡ್ ಬಂದಿದ್ದು, ಬಟ್ಟೆ ಎಲ್ಲ ಗಲೀಜಾಗೈತೆ ಬ್ರೋ. ಸೊ ಗೈಸ್, ಇಲ್ಲಿ ಬಂದ್ಬಿಟ್ಟು ಮೈಕ್ರೋಫೋನಿಗೆ ಟ್ರೈ ಮಾಡೋದ ಅಂತ ಇದ್ದೀನಿ, ನೋಡೋದ ಏನು ನಡೆಯುತ್ತೆ ಅಂತ. ಸೊ ಏನಪ್ಪ ಅದು ಆ್ಯಪೇ ಸಿಗ್ತಿಲ್ಲದು. ಸೊ ಗೈಸ್, ಇದು ಆ್ಯಕ್ಚುಲಿ ಟ್ರೈ ಮಾಡೋದ ಸುಮ್ಮನೆ ಜಸ್ಟು ಇದು ಏನು ಎಷ್ಟು. ಸೊ ಗೈಸ್, ಕ್ಯಾಮ್ರಾ ಆನೇ ಆಗ್ತಿಲ್ಲ.
39 சார்ஜ் இருந்துச்சு ப்ரோ. இப்போ ஜஸ்ட் நோ பார்த்தேன் ப்ரோ.
ಅದೇ ಏನಂತ ಗೊತ್ತಿಲ್ಲ ಗೈಸ್. ಇದು ಆನ್ ಮಾಡಿಕೊಂಡೆ, ಆನ್ ಮಾಡಿ ನಾನು ಕರೆಕ್ಟಾಗಿ ಅದು ಇವಾಗ ನಾನು ಇಟ್ಕೊಂಡಿರೋದು ಬಂದ್ಬಿಟ್ಟು ನನ್ನ ಫೋನಲ್ಲಿ ನಾನು ಇವಾಗ ಶೂಟ್ ಮಾಡ್ತಾ ಇರೋದು. ಈ ಕ್ಯಾಮ್ರಾದಲ್ಲಿ ಸೀರಿಯಸ್ಸಾಗಿ ಚಾರ್ಜು ಫುಲ್ ಇತ್ತು ಗೈಸ್, ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಒಂದು ನಿಮಿಷ ಇರಿ ಬ್ರೋ, ಇದು ಇಟ್ಕೊಳ್ಳಿ ಕ್ಯಾಮ್ರಾ, ಅದು ಕೊಡಿ, ಅದು ಇಟ್ಕೊಳ್ಳಿ, ಇವಾಗ ಶೂಟ್ ಮಾಡಿ. ಇದೇನು ಬ್ರೋ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇವಾಗ ರೀಸೆಂಟಾಗಿ ಬ್ಯಾಟ್ರಿ ಏನಕ್ಕೆ ಹಿಂಗೆ ಆಗ್ತಿದೆ
லூஸ் கனெக்ஷனா ப்ரோ?
ಬ್ರೋ? ಇದರಲ್ಲಿ ಯಾಕೆ ಬ್ರೋ ಲೂಸ್ ಕಲೆಕ್ಷನ್? ನೆಗೆಟಿವಿಟಿ ಇಲ್ಲಿದೆ ಅಂದ್ಕೊತಿದ್ದೆ ನನಗೆ ಯಾಕೋ.
39 இருந்துச்சு ப்ரோ சார்ஜ். இப்போ பார்த்தேன் ப்ரோ நான்.
ಸೊ ಗೈಸ್, ಅದು ನೆಗೆಟಿವಿಟಿ ಇದ್ದರೆ ಅದು ಎಲೆಕ್ಟ್ರಾನಿಕ್ ಡಿವೈಸ್ ಎಲ್ಲ ನಮಗೆ ಡ್ರೈನ್ ಮಾಡುತ್ತೆ. ಇದು ಅಷ್ಟೇ, ಫುಲ್ ಸಿಕ್ಕಾಪಟ್ಟೆ ಅದು ಡ್ರೈನ್ ಆಗ್ತಿದೆ.
அந்த லைட் ஆஃப் பண்ணுங்க.
ಒಂದು ನಿಮಿಷ ನೋಡೋದ, ಟ್ರೈ ಮಾಡೋದ.
ಕಂಪ್ಲೀಟ್ ಆಫ್ ಆಗೈತೆ. ಸರಿ ಸರಿ, ನಾವು ಇದರಲ್ಲೇ ಆ್ಯಕ್ಚುಲಿ ಇದರಲ್ಲೇ ನಾವು ಶೂಟ್ ಮಾಡೋಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಗೈಸ್, ಇವಾಗ ಗೋಪ್ರೋನು ಆಫ್ ಆಯಿತು. ಬ್ರೋ, ಏನು ಮಾಡಿ ಗೊತ್ತಾ?
ಹಾಂ ಬ್ರೋ.
ಇದೊಂದು ಕೈಲಿ ಇಟ್ಕೊಳ್ಳಿ.
Okay bro.
ಇಲ್ಲ ಫೋನು ಹುಷಾರಾಗಿ ಇಟ್ಕೊಳ್ಳಿ. ಅದು ಕೊಡಿ ನಂದು, ಅದು ಅದು ಕಾಣಿಸ್ಬೇಕಲ್ಲ ಬ್ರೋ ಅದು.
Okay ಓಕೆ.
ಇಟ್ಕೊಳ್ಳಿ, ಹೇಳ್ತೀನಿ. ಇಟ್ಕೋತಿದ್ದೀರಲ್ಲ?
ಹಾಂ, okay bro.
So guys, just ನನಗೆ ಇದ್ಮೇಲೆ ನಂಬಿಕೆ ಇಲ್ಲ, ಯಾರ್ಯಾರು ನಂಬ್ತಾರೋ ನನಗೂ ಗೊತ್ತಿಲ್ಲ. ಸೊ ಆ ಕಡೆ ಸೌಂಡ್ ಕೇಳಿಸ್ತಿದೆ, ಏನು ಮಾಡ್ಬೇಕಂತಲೇ ತಲೆ ಕೆಟ್ಟೋಗಿದೆ. ನೋಡ್ದಾ ಬ್ರೋ ಇಲ್ಲಿ? ಕಾಣಿಸ್ತಿದೆ ಅಲ್ವಾ?
ಹಾಂ ಬ್ರೋ, ಓಕೆ ಬ್ರೋ.
ಕ್ಲಿಯರಾಗಿ ಕಾಣಿಸ್ತಿದೆ ಇಲ್ಲ? ಬ್ರೈಟ್ನೆಸ್ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಇದು ಯಾಕೋ ಸ್ವಲ್ಪ ಡೌನ್ ಆದಂಗಿದೆ.
ಹಾಂ,
ಇಡಿ ಒಂದು ನಿಮಿಷ.
3 ಅವರ್ ಕಟ್ಟುತ್ತೆ ಬ್ರೋ.
ಇರಿ ಇರಿ ಇರಿ. ಓಕೆ, ಇವಾಗ ಕರೆಕ್ಟಾಗಿದೆ. ಸೊ ಇವಾಗ ಕರೆಕ್ಟಾಗಿದೆ ಅನ್ಕೋತೀನಿ. ಸೊ ಸ್ಟಾರ್ಟ್ ಮಾಡೋಕ್ಕೆ ಕೇಳೋದ. Hello, Ayyappa,
Ladies voice
ladies voice help me ಅನ್ನೋ ಥರ ಕೇಳಿಸ್ತು, ಬಟ್ ಕನ್ಫರ್ಮಾಗಿ ಕ್ಲಿಯರಾಗಿ ಏನಿಲ್ಲ. ಕೇಳೋದು ಇನ್ನೊಂದು ಸಲ. ಇದು ಕೇಳಿದ್ರೆ ನನಗೆ ಒಂದು ಸ್ವಲ್ಪ ಜರ್ಕ್ ಹೊಡೆಯುತ್ತೆ, ಏನಂತಲೇ ಗೊತ್ತಿಲ್ಲ. ಹಲೋ, ನೀವಿಲ್ಲಿ ಇದ್ದೀರಾ? ಇದ್ದೀರಾ? ಎಷ್ಟು ಜನ ಇದ್ದೀರಾ ಇಲ್ಲಿ?
bro, confirm bro, ladies voice bro.
Ladies voice ಇದೆ. ಎಷ್ಟು ಜನ ಹೇಳ್ತಿದ್ದೀರಾ ಅಂತ ಏನೋ ಅಂತೂ ಕ್ಲಿಯರಾಗಿ ಕೇಳಿಸ್ತಿಲ್ಲ.
Confirm bro. Bro, ghost ghost ಆಡಕ್ಕಿಲ್ಲ bro.
ಅದೇ ಬ್ರೋ, ಎಷ್ಟು ಜನ ಅಂದರೆ எத்தனை பேர் இருக்கிறாங்கன்னு தெரியல.
ಹಾಂ ಬ್ರೋ.
ಚೆಕ್ ಮಾಡೋದು. ಎಸ್, ನಿಮ್ಮ ಹೆಸ್ರು ಹೇಳ್ತೀರಾ? ಹಾಂ ಬ್ರೋ, ಬ್ರೀತ್ ವಾಯ್ಸಲ್ಲಿ ನೋ ಅಂತ ಕೇಳಿಸ್ತು.
ಹ್ಞೂ.
ನೀವು ಕ್ಯಾಮ್ರಾ ಹತ್ರದಲ್ಲೇ ಇಟ್ಕೊಳ್ಳಿ. ನಿಮ್ಮ ಹೆಸ್ರು ಹೇಳ್ತೀರಾ? ಹ್ಞೂ, ಹಾಂ, ಕೇಳಿಸ್ತಿಲ್ಲ.
ಹಾಂ bro.
ಓ, ಅಳ್ತಿದೆ ಬ್ರೋ. ಯಾಕೋ ನಮ್ಗೆ ಯೂಸ್ ಮಾಡೋಕ್ಕೆ ನನಗೆ ಕೇಳೋ ಪ್ರಶ್ನೆಗೆ ಬರೀ ಅಳ್ತಾ ಇರುತ್ತೆ. ಕೇಳೋದು ನಿಧಾನಕ್ಕೆ ಮಾತಾಡ್ತಿದೆ, ಏನಂತ ನನಗೂ ಗೊತ್ತಾಗ್ತಿಲ್ಲ.
Bro, low battery bro.
ಹಾಂ, ಇದು ಲೋ ಬ್ಯಾಟ್ರಿನಾ?
10% bro. Real it is bro.
Guys, ಇದ್ರೊಳಗೆ ಹೆಂಗೆ ತೋರಿಸ್ಲಿ ಅಂತ ಗೊತ್ತಾಗ್ತಿಲ್ಲ.
ಈ ಐಫೋನ್ಗೂ ಫುಲ್ ಕ್ಲಾರಿಟಿ ಇಟ್ಕೊಂಡ್ಬಂದಿದ್ದೆ, ಅಂದರೆ ಫುಲ್ಲು ಬ್ಯಾಟ್ರಿ ಇಟ್ಕೊಂಡ್ಬಂದಿದ್ದೆ. ಆ್ಯಕ್ಚುಲಿ ಹೆಂಗೆ ಖಾಲಿ ಆಗ್ತಿದೆ ಅಂತ ನಮಗೆ ಸೀರಿಯಸ್ಸಾಗಿ ಗೊತ್ತಾಗ್ತಿಲ್ಲ. ಫುಲ್ ಅಷ್ಟೊಂದು ಎನರ್ಜಿ ಡ್ರೈನ್ ಆಗ್ತಿದೆ, ಸಿಕ್ಕಾಪಟ್ಟೆ ಡ್ರೈನ್ ಆಗ್ತಿದೆ. ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ. ಇನ್ನೂ ಆನ್ ಆಗ್ತಿಲ್ಲಲ್ಲ ಅದು.
ப்ரோ, லைட்டு கூட இல்லை ப்ரோ.
ಲೈಟ್ ಸ್ವಲ್ಪ ಡಿಮ್ ಇದೆ, ಅದು ಓಕೆ.
கோபுரம் லைட்டு எங்கே ப்ரோ? ரெட் லைட் எரியும், அது கூட இல்லை ப்ரோ. லைட்டு கூட இல்லை ப்ரோ.
ಅದೇ ಬ್ಯಾಟ್ರಿ ಇಲ್ವಲ್ಲ ಬ್ರೋ, ಬ್ಯಾಟ್ರಿ ಫುಲ್ ಖಾಲಿಯಾಗಿದೆ ಅಂತ ತೋರಿಸ್ತಿದೆಯಲ್ಲ.
ஆ
ಅಲ್ಲ, ಎಷ್ಟು ಚಾರ್ಜ್ ಇತ್ತು ಹೇಳಿ? ಅದು ಚಾರ್ಜ್ 30% ಎಷ್ಟಿತ್ತಲ್ಲ ಹೇಳಿದ್ರಲ್ಲ, ನೀವೇ ತಾನೇ ಹ್ಯಾಂಡಲ್ ಮಾಡುತ್ತೆ.
ப்ரோ, ஆமாம், 39 bro, 39.
ಹಾಂ, ಸೊ ಗಾಯ್ಸ್, ಅಷ್ಟು ಇಟ್ಕೊಂಡು ಏನು ನಡೀತಿದೆ ಇಲ್ಲಿ ಲೊಕೇಶನಲ್ಲಿ ಸೀರಿಯಸ್ಸಾಗಿ ನಂಗೆ ಅರ್ಥ ಆಗ್ತಿಲ್ಲ.
Yes, GoPro handle பண்ணுறது 39 சார்ஜ் இருந்தது. இது கூட திடீர் திடீர்னு சார்ஜ்.
ಓಕೆ, ಅಲ್ಲಿ ನೈಟ್ ವಿಷನ್ ಇದೆ, ನೈಟ್ ವಿಷನ್ ತಂದುಬಿಡಿ, ನಾನೇ ತರ್ತೀನಿ ರೀ, ಇಲ್ಲೇ ಇಟ್ಕೊಳ್ಳಿ.
ம் ஓகே
ಸೊ ಗೈಸ್, ನಾನು ನೈಟ್ ವಿಷನ್ ತೊಗೊಬರ್ತೀನಿ ಬ್ರೋ. ಇಲ್ಲಿದ್ರೆ ಏನಾದ್ರು ಕ್ಯಾಪ್ಚರ್ ಮಾಡ್ತೀರಿ, ಒಂದು ನಿಮಿಷ ಇಲ್ಲೇ ಇಡಿ, ಯಾಕಂದರೆ ಒಂದೇ ಕ್ಯಾಮ್ರಾ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ.
okay bro,
ನಾನು ಲೈಟ್ ಇದು ಹಿಡ್ಕೊಂಡು ಹೋಗ್ತೀನಿ, ಇಲ್ಲೇ ಇರಿ, ಇಲ್ಲೇ ಇರಿ, ಏನಾರು ಆದರೆ ಕ್ಯಾಪ್ಚರ್ ಮಾಡಿ.
okay bro,
ಹಾಂ, ಒಂದು ಟಾರ್ಚ್ ಇಟ್ಕೊಂಡು ಹೋಗಿ, ಇಲ್ಲೇ ಇರಿ, ಸೇಫಾಗಿರಿ.
okay bro, okay ah okay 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 bro, okay.
ಇಲ್ಲೇ ಇದೆ night vision camera. ನಿಮ್ಮ ಕ್ಯಾಮ್ರಾ ಆನಲ್ಲಿದೆ ತಾನೇ?
Ah bro, ஆனில் ஆன் ப்ரோ.
ನೋಡಿ, ರನ್ನಿಂಗಲ್ಲಿದೆಯಾ?
ம் ப்ரோ.
ಕ್ಯಾಮ್ರಾ ಇದೆ.
நைட் விஷன் அடிச்சிட்டா ப்ரோ.
ಹಾಂ, ತಗೊಂಡೆ ಇವಾಗ. ಸೊ ಟ್ರೈನ್ದು ಒಂದು ನಿಮಿಷ ಇಟ್ಕೊಳ್ಳಿ, ಇದು ಲೈಟ್ ಕೊಡಿ.
9 4. ம்
ಓಕೆ, ಇದು ಕೊಟ್ಟಿರಿ, ನಾನು ಹ್ಯಾಂಡಲ್ ಮಾಡ್ತೀನಿ. ಗೈಸ್, ಸೊ ನಾನಿವಾಗ ಸೊ ಅಲ್ಲಿ ಸೌಂಡ್ ಕೇಳಿಸ್ತಿದೆ, ಅಲ್ಲೂ ಕೇಳಿಸ್ತಿದೆ,
ஆ
ಬಟ್ ಏನೋ ಅಲ್ಲಿ ಲೈಟ್ ಥರ ಕಾಣಿಸ್ತಿದೆ.
Clear voice.
ಯಾರೋ ಕೇಳಿಸ್ತಿದೆ, ಅದು ಸೌಂಡ್ ಕೇಳಿಸ್ತಾನೆ ಇದೆ, ಯಾರ್ದಂತ ಗೊತ್ತಾಗ್ತಿಲ್ಲ. ಗೈಸ್, ಬ್ರೋ ಇದು ಹಿಡ್ಕೊಳ್ಳಿಕ್ಕೆ ಲೈಟ್ ಇಟ್ಕೊಳ್ಳಿ.
ಓಯ್ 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 ಓಯ್.
ಏಯ್.